ಚಿಂಚೋಳಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಭಾರತೀಯ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ಸಂಸ್ಥೆ ಹಾಗೂ ಕ್ಯಾಡ್ಮಾರ್ಕ್ಸ್ ಸೊಲ್ಯೂಷನ್ ಸಹಯೋಗದಲ್ಲಿ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಶಾಸಕರಾದ ಡಾಕ್ಟರ್ ಅವಿನಾಶ್ ಜಾಧವ್ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಅವರು ಇಡೀ ಭಾರತ ದೇಶದಲ್ಲಿ ಇಂತಹ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕೇಂದ್ರ ಸಚಿವರಾದ ಭಗವಂತ ಖೂಬಾ ಅವರ ನೇತೃತ್ವದಲ್ಲಿ ಚಿಂಚೋಳಿ ಮತ್ತು ಕಾಳಗಿ ತಾಲೂಕಿನ ಜನರಿಗಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ದಾರೆ. ಇದರಿಂದ ಜನರಿಗೆ ಬಹಳಷ್ಟು ಅನುಕೂಲ ಆಗುತ್ತದೆ. ಅದರಂತೆ ಚಿಂಚೋಳಿ ಮತ್ತು ಕಾಳಗಿ ತಾಲೂಕಿನ ಜನರು ಕೂಡ ಈ ಒಂದು ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿ ತಮ್ಮ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಸಕರಾದ ಡಾಕ್ಟರ್ ಅವಿನಾಶ್ ಜಾಧವ್ ಅವರೇ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡುವುದರ ಮೂಲಕ ಕಾರ್ಯಕ್ರಮದ ಗಮನ ಸೆಳೆದರು.
ಇರಬೇಕಾಗಿತ್ತು, ಯಾಕಂದ್ರೆ ತಯಾರಿ ಎಲ್ಲ ನಡೆಸಿದ್ರು. ಆದರೆ ನಮ್ಮ ಪಾರ್ಟಿ ಒಂದು ಡೆಲ್ಲಿಯಲ್ಲಿ ಒಂದು ಕಾರ್ಯಕಾರಿಣಿ ಸಭೆ ಇತ್ತು, ಅದಕ್ಕೆ ಸ್ವಲ್ಪ ಡಿಲೇ ಆಯಿತು. ಯಾಕಂದ್ರೆ ಹದಿನೇಳು ಹದಿನೆಂಟಕ್ಕೆ ಇದು ಕಾರ್ಯಕ್ರಮ ಮಾಡಬೇಕಾಗಿತ್ತು. ಪಾರ್ಟಿ ಕಾರ್ಯಕ್ರಮ ಇರಬೇಕಿದ್ರೆ ಸ್ವಲ್ಪ ಡಿಲೇ ಆಗಿ ಇವತ್ತು ಇದೊಂದು ನಮ್ಮ ಚಿಂಚೋಳಿ ಜನರಿಗೆ ಒಂದು ಒಳ್ಳೆ ಚಿಕಿತ್ಸೆ ಸಿಗಲಿ, ಒಂದು ಚೆಕಪ್ ಒಂದು ಅವಕಾಶ ಸಿಗಲಿ, ಎಲ್ಲ ಡಾಕ್ಟರ್ಸ್ ಬಂದು ಇಲ್ಲಿ ಒಂದು ಚೆಕಪ್ ಆಗಲಿ ಅಂತ ಒಂದು ಕನಸು ಕಟ್ಟಿ ಈ ಕಾರ್ಯಕ್ರಮ ಆಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಯಾವಾಗ ನಾವು ಹೆಲ್ತ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು. ಹೆಲ್ತ್ ಇದ್ರೆ, ಆರೋಗ್ಯ ಇದ್ರೆ ನಾವು ಮುಂದೆ ಏನಾದ್ರು ಮಾಡಕ್ಕೆ ವಿಚಾರ ಮಾಡ್ಬೋದು. ನಿಮ್ಗೆ ಗೊತ್ತು, ಕರೋನಾ ಸಂದರ್ಭದಲ್ಲಿ ಹೆಂಗಾಯ್ತು ಅಂತ. ಮೊದಲು ಒಂದು ಮೊದಲನೇ ಅಲೆಯಲ್ಲಿ ನಾವು ಇನ್ನೂ ಹೆಂಗಾಯ್ತು, ಏನಾಗ್ತಿದೆ, ಹೆಂಗ್ ಸ್ಪ್ರೆಡ್ ಆಗ್ತಾ ಇದೆ ಅಂತ. ಆದ್ರೆ ಬರ್ತಾ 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 ಸೆಕೆಂಡ್ ವೇವ್ ಯಾವಾಗ ಬಂತು, ಸಾಕಷ್ಟು ಜನ ಪ್ರಾಣನ್ನು ಕಳೆಯೋಕೆ ಶುರು ಆಯ್ತು. ಎಲ್ಲ ಬ್ರೆತ್ಲೆಸ್ನೆಸ್ ಆಗಿ ಮತ್ತೆ ಹಾಸ್ಪಿಟಲ್ ಬೆಡ್ ಸಿಗ್ತಾ ಇದ್ದಿಲ್ಲ. ಅದು ನಮ್ಮ ದೇಶದ ಪ್ರಧಾನಮಂತ್ರಿಯವರು ಒಂದು ಒಂದು ಏನಂತಾರೆ ಅದು ಒಂದು ದ ಒಂದು ಒಂದು ಹೆಜ್ಜೆ ಇಟ್ಕೊಂಡು ಒಂದು ಎಲ್ಲ ಒಂದು ಇದು ಆಗಲೇ ಒಂದು ನಮ್ಮ ದೇಶಕ್ಕೆ ಇದು ಒಂದು ವ್ಯಾಕ್ಸಿನೇಷನ್ ಬರಲೇಬೇಕು. ಸಾಕಷ್ಟು ಜನ ಸಾಯ್ತಾ ಇದ್ದಾರೆ. ಪಾಪ್ಯುಲೇಷನ್, ನಮ್ಮ ಭಾರತದ ಪಾಪ್ಯುಲೇಷನ್ ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಹಳ್ಳಿಯಲ್ಲಿ ಸಾಕಷ್ಟು ಜನ ಸಾಯ್ತಾ ಇದ್ದಾರೆ. ಇದು ವ್ಯಾಕ್ಸಿನೇಷನ್ ಆಗ್ಲೇಬೇಕು ಅಂತ ಇದು ಮಾಡಿ ಎಲ್ಲ ಸೈಂಟಿಸ್ಟ್ ಬಂದು ಹೇಳ್ಬಿಟ್ಟು ಒಂದು ವ್ಯಾಕ್ಸಿನೇಷನ್ ಮಾಡಿ. ಈ ವ್ಯಾಕ್ಸಿನೇಷನ್ ಬಂದಾಗ ಸಾಕಷ್ಟು ಗೊಂದಲಗಳಿತ್ತು. ಕೆಲವರು ವ್ಯಾಕ್ಸಿನೇಷನ್ ತಗೋಬೇಡಿ, ವ್ಯಾಕ್ಸಿನೇಷನ್ ತಗೊಂಡ್ರೆ ಬೇರೆ ಏನಾದ್ರು ಬೇರೆ ರೀತಿಯಲ್ಲಿ ಸೈಡ್ ಎಫೆಕ್ಟ್ ಆಗುತ್ತೆ, ಪೊಲಿಟಿಕಲಿನೂ ಇದಾಯಿತು. ಆದ್ರೆ ನಮ್ಮ ಪ್ರಧಾನಮಂತ್ರಿ ಇಲ್ಲ, ಫಸ್ಟ್ ವ್ಯಾಕ್ಸಿನೇಷನ್ ನಾನೇ ಫಸ್ಟ್ ವ್ಯಾಕ್ಸಿನೇಷನ್ ತಗೋತೀನಿ, ನಾನು ಒಂದು ಉದಾಹರಣೆ ಸೆಟ್ ಮಾಡ್ತೀನಿ, ಅದ ಆದ್ಮೇಲೆ ನೀವು ಬೇರೆಯವ್ರು ತಗೊಳ್ಳಿ ಅಂತ ಅಂದ್ರು. ಅದ ಇದು ವ್ಯಾಕ್ಸಿನೇಷನ್ ತಗೊಂಡ್ಮೇಲೆ ಎಷ್ಟು ಪೇಷಂಟ್ಸ್ ಎಷ್ಟು ಹಾಸ್ಪಿಟಲ್ ಬರ್ತಿತ್ತು ಅದು ಸಂಖ್ಯೆನೂ ಕಮ್ಮಿ ಆಗ್ತಾ ಬಂತು. ಈ ವ್ಯಾಕ್ಸಿನ್ ಸಕ್ಸಸ್ಫುಲ್ ಆದ್ಮೇಲೆ ನಮ್ಮ ಭಾರತ ದೇಶದಲ್ಲಿ ವ್ಯಾಕ್ಸಿನೇಷನ್ ಡ್ರೈವ್ ಸಕ್ಸಸ್ಫುಲ್ ಆದ್ಮೇಲೆ ಬೇರೆ ದೇಶದವರು ಕೂಡ ನಮ್ಮ ಕಡೆಯಿಂದ ವ್ಯಾಕ್ಸಿನೇಷನ್ ತಗೊಳಕ್ ಶುರು ಮಾಡಿದ್ರು. ಅವಾಗ ಮೋದಿಜಿ ಒಂದೇ ಅಂದ್ರು, ಆಯ್ತು ನಮ್ಮೊಂದು ಕರ್ತವ್ಯ ಇದೆ, ಒಂದು ನಾವು ಒಂದು ಶಕ್ತಿಶಾಲಿ ದೇಶ ಆಗ್ಬೇಕಿದ್ರೆ, ಒಂದು ಮಾದರಿ ದೇಶ ಆಗ್ಬೇಕಿದ್ರೆ ಬೇರೆಯವ್ರಿಗೂ ನಾವು ಸಹಾಯ ಮಾಡ್ಬೇಕು ಅಂತ, ನಮ್ಮವ್ರಿಗೂ ಸಹಾಯ ಮಾಡ್ಬಿಟ್ಟು ಬೇರೆಯವ್ರಿಗೂ ಸಹಾಯ ಮಾಡ್ಬೇಕು ಅಂತ ಒಂದು ಮಾದರಿಯಾಗಿ ಪ್ರಧಾನಮಂತ್ರಿಯಾಗಿ ವಿಶ್ವ ನಾಯಕರಾಗಿ ಇವಾಗ ಮೋದಿಜಿಯವರು ಹೆಸರು ಗಳಿಸಿದ್ದಾರೆ. ಅದಕ್ಕೆ ಇದೊಂದು ಆರೋಗ್ಯ ಚಿಕಿತ್ಸೆ ಎಷ್ಟು ಮಹತ್ವ ಅಂತ ಎಲ್ಲರಿಗೂ ಗೊತ್ತಿದೆ. ಅದಕ್ಕೆ ತಾವೆಲ್ಲರೂ ಸೇರಿ ಇದೊಂದು ಇನ್ನೂ ಯಶಸ್ವಿ ಕಾರ್ಯಕ್ರಮ ಮಾಡಬೇಕು ಅಂತ ತಮ್ಮ ಕೇಳ್ಕೊತೀನಿ. ಯಾಕಂದ್ರೆ ಇವತ್ತು ಬರೀ ನಾಲ್ಕು ಝೆಡ್ ಪಿ, ಚಿಮ್ಮನ್ಚೋಡ್, ಕುಂಚಾರಾಮ್, ಚಿಂಚೋಳಿ, ಸುಲೇಪೇಟ್ ಝೆಡ್ ಪಿ, ನಾಳೆ ಕಾಳಗಿ, ಮಿಕ್ಕಿದ ಐನೋಳಿ, ಬೇರೆ ಬೇರೆ ಝೆಡ್ ಪಿ ಅವರು ಎಲ್ಲ ಬರ್ತಾ ಇರ್ತಾರೆ. ಎಲ್ಲರೂ ಇದ್ದೀರಾ, ಲೀಡರ್ಸ್ ಇದ್ದೀರಾ. ತಮ್ಮ ಮಾತ್ರೆ ಒಂದು ನಿಷ್ಪಕ್ಷವಾಗಿ, ಇದು ಏನು ಬೇರೆ ರಾಜಕೀಯ ಬೇಡ, ಫೋಟೋ ಇರಬಹುದು, ಯಾಕೆ ನಮ್ಮ ಪ್ರಧಾನಮಂತ್ರಿ ಇದ್ದಾರೆ, ನಮ್ಮ ಎಂ ಪಿ ಇದ್ದಾರೆ, ಅದು ಪ್ರೋಟೋಕಾಲ್ ಇದೆ, ಬೇರೆ ರಾಜಕೀಯ ಇಲ್ಲ, ಬೇರೆ ರಾಜಕೀಯ ಯಾವುದು ನಮ್ಮ ಬಿಜೆಪಿ ಸಿಂಬಲ್ ಇಲ್ಲ. ನಮ್ಮ ಪ್ರಧಾನಮಂತ್ರಿ ಅವ್ರ ಫೋಟೋ ಇದೆ, ನಮ್ಮ ಎಂ ಪಿ ಅವ್ರ ಫೋಟೋ ಇದೆ, ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಫೋಟೋ ಇದೆ, ಮಿನಿಸ್ಟರ್ ಫೋಟೋ ಇದೆ. ಯಾರು ಬೇಕಾದ್ರೂ ಬರಬಹುದು. ಚಿಕಿತ್ಸೆ ಏನ್ ಟ್ರೀಟ್ಮೆಂಟ್, ಏನ್ ಬಿ ಪಿ ಚೆಕಪ್ ಇದೆ, ಶುಗರ್ ಚೆಕಪ್ ಇದೆ, I checkup ಇದೆ, ಪ್ರೆಗ್ನೆನ್ಸಿ ಚೆಕಪ್ ಇದೆ, ಎಲ್ಲ ಇದೆ. ಎಲ್ಲ ಸಬ್ ಉಪಯೋಗ ತಗೊಳ್ಳಿ ಅಂತ ಹೇಳ್ತಾ ಇದಿನ್ನೂ ಯಶಸ್ವಿ ಆಗುತ್ತೆ ಅಂತ ನಾನು.
ಈ ಸಂದರ್ಭದಲ್ಲಿ doctor Mohammed Gafar, doctor Santosh Patil, doctor Balaji Patil, Gautam Patil, Santosh Gadanti, Amar Hiremath, Rakesh Patil, Allam Prabhu Patil Huli, Uma Patil ಸೇರಿದಂತೆ ಬಿಜೆಪಿ ಪಕ್ಷದ ಅನೇಕ ಕಾರ್ಯಕರ್ತರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi. Subedar care ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, ಒಬ್ಯಾರಿಕ್ I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number nine four eight three five one double seven double seven.